ಮಾಲೂರು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭೂ ಅಕ್ರಮಗಳ ವಿರುದ್ಧ ಇಪ್ಪತ್ತೆಂಟರಂದು ಆಹೋ-ರಾತ್ರಿ ಪ್ರತಿಭಟನೆ. ದಲಿತ ಸಂಘರ್ಷ ಸಮಿತಿಯ ಮಾಲೂರು ತಾಲೂಕು ಘಟಕದಿಂದ ಅಕ್ಟೋಬರ್ ಇಪ್ಪತ್ತೆಂಟರಂದು ಆಹೋ-ರಾತ್ರಿ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತಿದೆ. ಈ ಸಂಬಂಧ ಸಂಘಟನೆಯ ತಾಲೂಕು ಸಂಚಾಲಕರು ಎಸ್ ಎಂ ವೆಂಕಟೇಶ್ ರವರು ಮಾಲೂರು ಶಿರಸ್ತೇದಾರರ ಮೂಲಕ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದ್ದಾರೆ. ಅವರು ತಮ್ಮ ಮನವಿಯಲ್ಲಿ ಹೇಳಿದರು. ಮಾಲೂರು ತಾಲೂಕಿನ ತೊರ್ನಹಳ್ಳಿ, ದೊಮ್ರಳ್ಳಿ, ಉಂಗೇನಹಳ್ಳಿ, ಗಂಗಾಪುರ, ಚಿಕ್ಕತಿರುಪತಿ, ಎಟ್ಟಗೋಡಿ, ಉರಳಗೆರೆ, ಲಕ್ಕೂರು, ಲಿಂಗಾಪುರ, ರಾಜೀವನಗರ ಹಾಗೆಯೇ ಮಡಿವಾಳ ಸೇರಿದಂತೆ ಹಲವಾರು ಗ್ರಾಮಗಳಲ್ಲಿ ಸರ್ಕಾರಿ ಜಮೀನಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೂ ಕಬಳಿಕೆ ಮಾಡಲಾಗಿದೆ. ಅಲ್ಲದೆ ಸರ್ಕಾರಿ ದಾರಿಗಳು, ಕೆರೆ, ಕುಂಟೆಗಳು, ಕಾಲುವೆಗಳು, ಸ್ಮಶಾನಗಳು ಇತ್ಯಾದಿಗಳನ್ನು ಉಳಿಸಲು ಹಲವು ಬಾರಿ ಹೋರಾಟ ನಡೆದರೂ ತಾಲೂಕಾಡಳಿತ ಕ್ರಮ ಕೈಗೊಳ್ಳಲಿಲ್ಲ. ಭೂಮಾಫಿಯಾಗಳ ಪರದಲ್ಲಿ ತಾಲೂಕಾಡಳಿತ ಕೆಲಸ ಮಾಡುತ್ತಿರುವುದು ಖಂಡನೀಯ. ದಲಿತ ಸಮುದಾಯಗಳ ಹಕ್ಕುಗಳನ್ನು ನಿರ್ಲಕ್ಷಿಸುತ್ತಿರುವುದು ನೋವಿನ ಸಂಗತಿ. ವಿಶೇಷವಾಗಿ ಮಾಲೂರು ಕಸಬಾ ಹೋಬಳಿಯ ನೀಲಕಂಠ ಅಗ್ರಹಾರ ಸರ್ವೆ ನಂಬರ್ ಹದಿನೆಂಟರಲ್ಲಿ ವಾಸವಿರುವ ಗುಡಿಸಲು ನಿವಾಸಿಗಳು ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದರೂ ಹಕ್ಕುಪತ್ರ ನೀಡಲಾಗಿಲ್ಲ. ಇದು ದಲಿತ ವಿರೋಧಿ ಧೋರಣೆಯಾಗಿದೆ. ಅಕ್ರಮ ಜಮೀನು ವಹಿವಾಟಿಗೆ ಅಡ್ಡಿ ಉಂಟು ಮಾಡಿ ಸರ್ಕಾರಿ ಭೂಮಿಯನ್ನು ರಕ್ಷಿಸಲು ಅಕ್ಟೋಬರ್ ಇಪ್ಪತ್ತೈದರೊಳಗೆ ಕ್ರಮ ತೆಗೆದುಕೊಳ್ಳಲಿಲ್ಲ. ಅಕ್ಟೋಬರ್ ಇಪ್ಪತ್ತೆಂಟರಂದು ತಾಲೂಕಾಡಳಿತದ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಯಲಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ವೇಳೆ ಸಂಘಟನೆಯ ಪ್ರಮುಖರಾದ ಡಿಎನ್ ನಾರಾಯಣಸ್ವಾಮಿ, ಬಂಡಟ್ಟಿ ನಾರಾಯಣಸ್ವಾಮಿ, ಶಾಮಣ್ಣ, ಮಾಸ್ತಿ ವೆಂಕಟೇಶಪ್ಪ, ಮಂಜುನಾಥ್ ನಾಯ್ಡು, ಹರ್ಲೇರಿ ಮುನಿರಾಜಪ್ಪ, ಮಾಸ್ತಿ ಶಿವಶಂಕರ್, ಉಳ್ಳೇರಹಳ್ಳಿ ಮುನಿರಾಜ್ ಮತ್ತಿತರರು ಸಹ ಉಪಸ್ಥಿತರಿದ್ದರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪ ಎಸ್ ವಿ, ಮಾಲೂರು.
ಕಸ್ಬಾ ಹೋಬಳಿ ಹುಲ್ಲಗೆರೆ ಆಗಿರ್ಬೋದು, ಉಂಗೇನಹಳ್ಳಿ ಆಗಿರ್ಬೋದು, ಚಿಕ್ಕ ತಿರುಪತಿ, ಎಟ್ಟಕೋಡಿ, ಮಾಲೂರು ಪಟ್ಟಣ ಮತ್ತು ಕುಣೇನೂರು, ಎಲ್ಲೆಲ್ಲಿ ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಜಮೀನುಗಳು ಯಾವಿದಾವೋ ಅಲ್ಲಿ ಇವತ್ತು ನಕಲಿ ದಾಖಲೆಗಳದ್ದೇ ಮಾಲೂರು ತಾಲೂಕಿನಲ್ಲಿ ಕಾರ್ಬಾರ ಆಗಿದೆ. ಈ ವಿಚಾರವಾಗಿ ಸುಮಾರು ಬಾರಿ ನಾವು ಮನವಿಯನ್ನು ಕೊಟ್ಟಿದ್ವಿ, ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ. ಅದೇ ಅಲ್ಲದೆ ಮಾಲೂರು ತಾಲೂಕಿನಲ್ಲಿ ಸುಮಾರು ಸರ್ಕಾರಿ ಜಮೀನುಗಳು ಒತ್ತುವರಿ ಅಂದರೆ ಸರ್ಕಾರಿ ಕೆರೆ, ರಾಜಕಾಲುವೆ, ಸರ್ಕಾರಿ ಕುಂಟೆ, ಗುಂಡುತೋಪು, ನೆಡುತೋಪು, ಸರ್ಕಾರಿ ದಾರಿ, ಹೀಗೆ ಅನೇಕ ಸರ್ಕಾರಿ ಸ್ಮಶಾನಗಳನ್ನ ಒತ್ತುವರಿ ಆಗಿರ್ತಕ್ಕಂಥದ್ದು ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ. ಉದಾಹರಣೆ, ಲಿಂಗಾಪುರ ಸರ್ವೆ ನಂಬರ್ ನಲವತ್ತೊಂಬತ್ತು ಸರ್ಕಾರಿ ಕೆರೆ, ನಲವತ್ತೆಂಟು ನಲವತ್ತೊಂಬತ್ತು ಸರ್ಕಾರಿ ಗೋಮಾಳ ಇವತ್ತು ಅಕ್ರಮವಾಗಿ ಲೇಔಟ್ ಅನ್ನ ಮಾಡ್ತಾ ಇದ್ದಾರೆ. ಇದುವರೆಗೂ ಅದನ್ನ ಸರ್ವೆ ಮಾಡಿಸಿ ಒತ್ತುವರಿಯನ್ನು ತೆರವುಗೊಳಿಸ್ಬೇಕಂತಕ್ಕಂಥ ಒಂದು ಉದ್ದೇಶನೂ ಸಹ ತಾಲೂಕು ದಂಡಾಧಿಕಾರಿಗಳಿಗಿಲ್ಲ. ಅದೇ ಅಲ್ಲದೆ ಯಾರೋ ಶ್ರೀವಾರಿ ರಿಯಲ್ ಎಸ್ಟೇಟ್ ದಂಧೆ ದಂಧೆ ರಾಜಕಾಲುವೆಯನ್ನ ಮುಚ್ಚಾಕ್ಬಿಟ್ಟು ಲೇಔಟ್ ಅನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯೋಜನಾ ಪ್ರಾಧಿಕಾರಕ್ಕೂ ಸಹ ನಾವು ಸುಮಾರು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಇವ್ರು ಯಾರು ಸಹ ಸರ್ವೆಯನ್ನು ಮಾಡಿಸಿಲ್ಲ, ಸರ್ಕಾರಿ ಜಮೀನನ್ನ ಉಳಿಸ್ಕೊಳ್ಳಿಕ್ಕೂ ಸಹ ಇವ್ರಿಗೆ ಬದ್ಧತೆ ಇಲ್ಲ. ಅದೇ ಅಲ್ಲದೆ ಏನು ಮಾಲೂರು ಪಟ್ಟಣದ ಏನು ಅರ್ಲೇರಿ ರಸ್ತೆ ರಾಜಕಾಲುವೆ ಇದೆ, ಹೈಕೋರ್ಟ್ನ ಆದೇಶದಂತೆ ಸರ್ವೆ ಕಾರ್ಯ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಒತ್ತುವರಿಯನ್ನ ತೆರವುಗೊಳಿಸಲಿಕ್ಕೆ ಕ್ರಮ ಕೈಗೊಳ್ಳದೇ ಇರ್ತಕ್ಕಂಥದ್ದು ಇವತ್ತು ಸರ್ಕಾರಿ ಜಮೀನುಗಳನ್ನ ಉಳಿಸ್ಕೊಳ್ಳಿಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಇಚ್ಛಾಶಕ್ತಿಯ ಕೊರತೆ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ದಿನಾಂಕ ಇಪ್ಪತ್ತೈದರ ಒಳಗಡೆ ಈ ಸಮಸ್ಯೆಗಳ ಬಗ್ಗೆ, ಏನು ಅಕ್ರಮಗಳ ಬಗ್ಗೆ ತನಿಖೆ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಅಥವಾ ಯಾವುದೇ ಪ್ರಭಾವಿ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಇಪ್ಪತ್ತೆಂಟನೇ ತಾರೀಕಿಂದ ಹಿಡಿದು ಅಹೋರಾತ್ರಿ ಪ್ರತಿಭಟನೆ ಮಾಡಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀರ್ಮಾನಿಸುತ್ತಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ತಾಲೂಕು ದಂಡಾಧಿಕಾರಿಗಳು ಇಲ್ಲದೆ ಇರೋದ್ರಿಂದ ಇವತ್ತು ಸಿರ್ಸರ್ ಅವರಿಗೆ ಮನವಿಯನ್ನ ನೀಡ್ತಾ ಇದ್ದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ. ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎರಡು ಸಾವಿರದ ಹದಿಮೂರರಿಂದ ಒಂದು ನಿರಂತರವಾಗಿ ನಿರ್ಗತಿಕರ ಪರವಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ವಿ. ಇವತ್ತು ನಮಗೆ survey number Neelakantha Agrahara survey number ಹದಿನೆಂಟರಲ್ಲಿ ಉಳ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬೀದಿ ದೀಪದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ನೈಂಟಿ ಫೋರ್ ಸಿ ಅಲ್ಲಿ ಅರ್ಜಿ ಕಟ್ಕೊಂಡು ಕೆಲವರು ಮನೆಗಳನ್ನೆಲ್ಲ ನಿರ್ಮಾಣ ಮಾಡ್ಕೊಂಡಿದ್ವಿ. ಇದುವರೆಗೂ ಸಹ ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ. ಅದೇ ಅಲ್ಲದೆ ಏನು ಇಡೀ ಮಾಲೂರು ತಾಲೂಕಿನಲ್ಲಿರ್ತಕ್ಕಂಥ ಸರ್ಕಾರಿ ಗೋಮಾಳಗಳಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ದೊಡ್ಡ ದಂಧನೆ ಇವತ್ತು ತಾಲೂಕಿನಾದ್ಯಂತ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಮಾಹಿತಿಯನ್ನು ಸಹ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತಂದರೂ ಸಹ ಯಾವುದೇ ರೀತಿ ಕ್ರಮ ಕೈಗೊಳ್ಳದೇನೆ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಜಮೀನುಗಳು ಬೇರೆಯವರ ಪಾಲಾಗ್ತಾ ಇದೆ, ಅಂದ್ರೆ ಭೂಗಳರ ಪಾಲಾಗ್ತಾ ಇದೆ. ಉದಾಹರಣೆಗೆ ಶಿವರ್ಪಟ್ಟಣ, ದಮ್ರಳ್ಳಿ, ಗಂಗಾಪುರ, ಮಡಿವಾಳ, ಉರುಳಿಗೆರೆ, ಚಿಕ್ಕ ತಿರುಪತಿ, ಎಟ್ಟಿಕೋಡಿ, ಕುಡೇನೂರು, ತೊರ್ನಹಳ್ಳಿ, ಅಲ್ಲದೆ ಮಾಲೂರು ಪಟ್ಟಣ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನುಗಳು, ಸರ್ಕಾರಿ ಜಮೀನುಗಳು. ಯಾವುದೋ ರೀತಿ ಆದೇಶ ಆದಂಗೆ ಅಥವಾ ಯಾವುದೋ ತೊಂಬತ್ತೊಂಬತ್ತು ಎಂಬತ್ತರಲ್ಲಿ ಮಂಜೂರು ಆದಂಗೆ ಎಲ್ಲ ದಾಖಲೆಗಳು ಸಹ ರೆಡಿ ಆಗ್ತಾ ಇದ್ದಾವೆ. ಇವತ್ತು ಸ್ಕ್ಯಾನಿಂಗ್ ನಡೀತಾ ಇದೆಯಲ್ಲ, ಯಾವುದೇ ಸ್ಕ್ಯಾನಿಂಗ್ ನಡೀತಾ ಇರ್ಬೇಕಾದ್ರೆ ಯಾವುದೇ ದಾಖಲೆಗಳು ಹೊರಬರಲ್ಲಪ್ಪ. ಅವ್ರಿಗಾದ್ರೆ ಹೆಂಗ್ ಸಿಗುತ್ತೆ ದಾಖಲೆ? ಪೌತಿಯವ್ರ ಖಾತೆಗಳು ಹೆಂಗಾಗುತ್ತೆ? ಆಮೇಲೆ ಹೈಕೋರ್ಟ್ ಆದೇಶ ಮಾಡುತ್ತೆ, ಯಾವುದೇ ದಾಖಲೆಗಳನ್ನ ಪರಿಶೀಲನೆ ಮಾಡ್ದೇನೆ ನೀವು ಖಾತೆ ಮಾಡಿ ಅಂತೇಳಿ ಹೈಕೋರ್ಟ್ ಆದೇಶ ಮಾಡೋದಿಲ್ಲ. ನಿಮ್ಮ ರೆವಿನ್ಯೂ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ ಕಳಿಸ್ತಾರೆ. ಇವರು ಏಕಾಏಕಿ ಖಾತೆಗಳನ್ನ ಮಾಡ್ತಕ್ಕಂಥ ದೊಡ್ಡ ದಂಧೆನೆ ಮಾಲೂರು ತಾಲೂಕಿನಾದ್ಯಂತ ನಡೀತಾ ಇದೆ. ಏನು ಈ ಈ ವಿಚಾರವಾಗಿ ಕಾನೂನು ಕ್ರಮ ಕೈಗೊಳ್ಳದೆ ಹೋದ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ದಿನಾಂಕ ಇಪ್ಪತ್ತೆಂಟನೇ ತಾರೀಕಿಂದ ಹಿಡಿದು ಮಾಲೂರು ತಾಲೂಕಿನ ತಾಲೂಕಿಗೆ ಆಗಮಿಸ್ತಾ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಬರೋವರೆಗೂ ಸಹ ಅಹೋರಾತ್ರಿ ಪ್ರತಿಭಟನೆ ಮಾಡಲಿಕ್ಕೆ ಕರ್ನಾಟಕ ಸಂಘ ತೀರ್ಮಾನಿಸ್ತದೆ.
ಈಡೇರಿಸುವಂತೆ ಮತ್ತು ಏನು ನ್ಯೂನತೆಗಳಿದೆ ಅದನ್ನ ಸರಿಪಡಿಸಬೇಕು ಅಂದ್ಬಿಟ್ಟು ಇವತ್ತು ನಮಗೇನು ಮನವಿ ಕೊಟ್ಟಿದ್ದಾರೆ. ಇವತ್ತು ಮನ್ನ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು ಕೋಲಾರದಲ್ಲಿ ಮೀಟಿಂಗಲ್ಲಿದ್ದಾರೆ. ಅವ್ರು ಬಂದ ಕೂಡಲೇ ಅವರ ಗಮನಕ್ಕೆ ಇದನ್ನು ತಂದು ಮುಂದಿನ ಕ್ರಮಕ್ಕೆ ನಿಯಮಾನುಸಾರ ನಿಮಗೆ ಅವರನ್ನು ತಿಳಿಸಿ ಅಂತ ನಾವು ಒತ್ತಾಯಿಸ್ತೇವೆ.
ಕರ್ನಾಟಕ ಹೋರಾಟಕ್ಕೆ, ಕರ್ನಾಟಕ ಸಂಘರ್ಷ ಸಮಿತಿಯ ಹೋರಾಟಕ್ಕೆ. ಜೈ ಭೀಮ್.